ಯತ್ನಾಳ್ಗೆ ನೋಟಿಸ್ ಕೊಡೋ ಮುನ್ನ BSY ಜೊತೆ ಅಮಿತ್ ಶಾ ಚರ್ಚೆಯನ್ನ ಮಾಡಿದ್ದಾರೆ. ರಾಜಹುಲಿಗೆ ಕರೆ ಮಾಡಿ ಯತ್ನಾಳ್ ಬಗ್ಗೆ ವಿವರಣೆಯನ್ನ ಕೇಳಿದ್ರಂತೆ ಅಮಿತ್ ಶಾ ಅವರು. ನಿಮ್ಮ ಬೆಂಬಲಿಗರು ಮಾತನಾಡದಂತೆ ನೋಡ್ಕೊಳ್ಳಿ ಅಂತ ಅಮಿತ್ ಶಾ ಅವರು ಹೇಳ್ತಾರೆ. ಅದಕ್ಕೆ BSY ನನ್ನ ಬೆಂಬಲಿಗರು ಅಂತ ಯಾರೂ ಇಲ್ಲ, ಎಲ್ಲರೂ ಕೂಡ bjp ಅವರು ಅಂತಾನೆ ಹೇಳಿದ್ದಾರೆ. ಇನ್ನು ಯತ್ನಾಳ್ ಹೇಳಿಕೆಗಳಿಂದ ನನಗೆ ನನ್ನ ಕುಟುಂಬಕ್ಕೆ ಮಾತ್ರ ಹಾನಿಯಾಗಿಲ್ಲ, bjp ಪಕ್ಷಕ್ಕೆ ಹಾನಿ ಮಾಡ್ತಿದ್ದಾರೆ ಅಂತ ವಿವರಿಸಿದ್ದಾರೆ ಯಡಿಯೂರಪ್ಪ. ಯತ್ನಾಳ್ ಬಹಿರಂಗ ಬಡಿದಾಟ, ವಕ್ಫ್ ವಿಚಾರ, ಇನ್ನು ಗುಂಪುಗಾರಿಕೆಯ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಯತ್ನಾಳ್ ವಿರುದ್ಧ ಧ್ವನಿ ಎತ್ತುವವರು ನನ್ನ ಬೆಂಬಲಿಗರಲ್ಲ, ಪಕ್ಷ ನಿಷ್ಠರು ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಯತ್ನಾಳ್ ಜೊತೆಯಲ್ಲಿರುವವರು ಮೌನವಾಗಿರಲು ಸೂಚನೆಯನ್ನ ನೀಡಿ ಅಂತ BSY ಹೇಳಿದ್ದಾರೆ. ಯತ್ನಾಳ್ಗೆ ಆಕ್ಷೇಪಗಳಿದ್ರೆ ಪಕ್ಷದ ವರಿಷ್ಠರ ಬಳಿ ಹೇಳಬಹುದಿತ್ತು, ಅದನ್ನ ಬಿಟ್ಟು ಹಾದಿ ಬೀದಿಯಲ್ಲಿ ಮಾತನಾಡ್ತಿದ್ದಾರೆ. ಪಕ್ಷದ ನಿಷ್ಠಾವಂತರ ಬಾಯಿ ಮುಚ್ಚಿಸಲು ನಾನು ಅಸಹಾಯಕ ಅಂದಿದ್ದಾರೆ BSY. ಇನ್ನು ಯತ್ನಾಳ್ಗೆ ಬ್ರೇಕ್ ಹಾಕದೇ ಇದ್ರೆ bjpಗೆ ಡ್ಯಾಮೇಜ್ ಅಂದಿದ್ದಾರೆ BSY. ಯತ್ನಾಳ್ರಿಂದ ವಿರೋಧ ಬರದಂತೆ ಮಾಡ್ತೇವೆ ಅಂತ ಅಮಿತ್ ಶಾ ಅಭಯವನ್ನ ಕೊಟ್ಟಿದ್ದಾರೆ. ವಾರದಲ್ಲಿ ಎಲ್ಲವನ್ನ ಕೂಡ ಸರಿಪಡಿಸುವಂತ ಭರವಸೆಯನ್ನ ನೀಡಿದ್ರಂತೆ ಅಮಿತ್ ಶಾ. ಈಗಾಗಲೇ ಶಾಸಕ ಯತ್ನಾಳ್ಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದ್ದಾರೆ high command. BJP rebel Yatnal ವಿರುದ್ಧ ಕ್ರಮವನ್ನ ಕೈಗೊಳ್ತಾರ ಹಾಗಾದರೆ ಅಮಿತ್ ಶಾ ಅನ್ನುವಂತ ಪ್ರಶ್ನೆ ಮೂಡಿದೆ. ರಾಜ್ಯ bjpಯ ಬಣಗಳ ಬಡಿದಾಟ ಈಗ ಭಾರೀ ಸದ್ದು ಮಾಡ್ತಾ ಇದೆ. ಇನ್ನು bjpಯ ರೆಬಲ್ ಟೀಮಿನ ಅಮಿತ್ ಶಾಗೆ ಪಕ್ಷದ ವರಿಷ್ಠರಿಂದ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿದೆ. ಆದ್ರೆ ಯತ್ನಾಳ್ಗೆ ನೋಟಿಸ್ ಕೊಡೋ ಮುನ್ನ BSY ಜೊತೆ ಅಮಿತ್ ಶಾ ಚರ್ಚೆಯನ್ನ ಮಾಡಿದಾರಂತೆ. ರಾಜಹುಲಿಗೆ ಕರೆ ಮಾಡಿ ಯತ್ನಾಳ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೇಳಿದಾರಂತೆ ಅಮಿತ್ ಶಾ ಅವರು. ನಿಮ್ಮ ಬೆಂಬಲಿಗರು ಮಾತನಾಡದಂತೆ ನೋಡ್ಕೊಳ್ಳಿ ಅಂತ ಅಮಿತ್ ಶಾ ಅವರು ಹೇಳ್ತಾರಂತೆ. ಇದಕ್ಕೆ ಯಡಿಯೂರಪ್ಪನವರು ಹೇಳ್ತಾರೆ, ನನ್ನ ಬೆಂಬಲಿಗರು ಅಂತ ಯಾರು ಇಲ್ಲ, ಎಲ್ಲರೂ ಕೂಡ bjpಯವರೇ ಅಂತ ಉತ್ತರವನ್ನ ಕೊಡ್ತಾರೆ. ಯತ್ನಾಳ್ ಹೇಳಿಕೆಗಳಿಂದ ಕೇವಲ ನನಗೆ, ನನ್ನ ಕುಟುಂಬಕ್ಕೆ ಮಾತ್ರ ಹಾನಿಯಾಗಿಲ್ಲ. ಯಾಕಂದ್ರೆ ಯತ್ನಾಳ್ ಅವರು BSY ಕುಟುಂಬದ ವಿರುದ್ಧವಾಗಿ ನೇರವಾಗಿ ವಾಗ್ದಾಳಿಗಳನ್ನ ಮಾಡಿದ್ರು, ಏಕವಚನದಲ್ಲಿ ಮಾತಾಡಿಸಿದ್ರು. ಆ ರೀತಿ ವಾಗ್ದಾಳಿಗಳಿಂದ ಕೇವಲ ನನಗೆ ಹಾನಿ ಆಗಿಲ್ಲ, ಪಕ್ಷಕ್ಕೆ ಹಾನಿ ಮಾಡ್ತಿದ್ದಾರೆ ಅಂತ ಅಮಿತ್ ಶಾ ಅವರ ಬಳಿ ಯಡಿಯೂರಪ್ಪನವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಇನ್ನು ಯತ್ನಾಳ್ ಅವರ ಬಹಿರಂಗ ಬಡಿದಾಟಗಳು, ವಕ್ಫ್ ವಿಚಾರಗಳು, ಇನ್ನು ಗುಂಪುಗಾರಿಕೆಯ ಬಗ್ಗೆ ಎಲ್ಲದರ ಕುರಿತಂತೆ ಚರ್ಚೆ ಮಾಡಿದ್ದಾರೆ. ಇನ್ನು ಯತ್ನಾಳ್ ವಿರುದ್ಧ ಧ್ವನಿಯನ್ನ ಎತ್ತುತ್ತಿರುವಂತವರು ನನ್ನ ಬೆಂಬಲಿಗರಲ್ಲ, ಪಕ್ಷನಿಷ್ಠರು ಈ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋದರ ಮೂಲಕವಾಗಿ ಕುಟುಂಬ ರಾಜಕಾರಣದ ವಿಚಾರವನ್ನ ತಳ್ಳಿ ಹಾಕ್ತಾರೆ. ಇನ್ನು ಯತ್ನಾಳ್ ಜೊತೆಯಲ್ಲಿರುವವರು ಎಲ್ಲರೂ ಕೂಡ ಮೌನವಾಗಿರಲು ಸೂಚನೆಯನ್ನ ನೀಡಿ ಅಂತ ಕೇಳ್ತಾರೆ.
ಈ ಮೂಲಕವಾಗಿ ಯತ್ನಾಳ್ಗೆ ಆಕ್ಷೇಪಗಳಿದ್ರೆ ಪಕ್ಷದ ವರಿಷ್ಠರ ಬಳಿ ಹೇಳ್ಬೋದಿತ್ತು, ಅದನ್ನ ಬಿಟ್ಟು ಹಾದಿ ಬೀದಿಯಲ್ಲಿ ಮಾತನಾಡ್ತಿದ್ದಾರೆ. ಪಕ್ಷದ ನಿಷ್ಠಾವಂತರ ಬಾಯನ್ನ ಮುಚ್ಚಿಸಲು ನಾನು ಅಸಹಾಯಕ ಅಂತ BSY Amit Shah ಬಳಿ ಹೇಳಿದಾರಂತೆ. ಇನ್ನು ಯತ್ನಾಳ್ಗೆ ಬ್ರೇಕ್ ಅನ್ನ ಹಾಕದೆ ಇದ್ರೆ ಬಿಜೆಪಿಗೆ ಡ್ಯಾಮೇಜ್ ಅಂದಿದ್ದಾರೆ BSY. ಹೀಗಾಗಿನೇ ವಾರದಲ್ಲಿ ಎಲ್ಲವನ್ನ ಸರಿಪಡಿಸ್ತೀನಿ ಅನ್ನುವಂತಹ ಭರವಸೆಯನ್ನ ನೀಡಿದ್ರಂತೆ ಅಮಿತ್ ಶಾ. ಈಗಾಗಲೇ ಶಾಸಕ ಯತ್ನಾಳ್ಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದ್ದಾರೆ high command. ಈ ಮೂಲಕವಾಗಿ ಬಿಜೆಪಿಯ ರೆಬಲ್ yatnal ವಿರುದ್ಧ ಅಮಿತ್ ಶಾ ಅವರು ಕ್ರಮವನ್ನ ಕೈಗೊಳ್ತಾರಾ ಅನ್ನುವಂತಹ ಪ್ರಶ್ನೆ ಮೂಡಿದೆ.